ಇಷ್ಟ ವಿಲ್ಲದ ಮದುವೆ ಇಷ್ಟ ವಾದಾಗ. ಸಿದ್ಧಾರ್ಥ್ ಚಕ್ರವರ್ತಿ ಬೆಂಗಳೂರಿನ ಅಗರ್ಭ ಶ್ರೀಮಂತ ಮೋಹನ್ ಚಕ್ರವರ್ತಿಯವರ ಏಕೈಕ ಪುತ್ರ. ತಾಯಿ ಮೇನಕಾ ಚಕ್ರವರ್ತಿ ಅವರಿಗೆ ಫ್ರೆಂಡ್ಸ್ ಜೊತೆ ಪಾರ್ಟಿ, ಟ್ರಿಪ್ ಅಂತ ತಿರುಗೋಕೆ ಟೈಮ್ ಸಾಕಾಗ್ತಾ ಇರಲಿಲ್ಲ. ಆದರೆ ಮಗ ಅಂದರೆ ತುಂಬ ಪ್ರೀತಿ. ಮಗನ ಮೇಲಿನ ಪ್ರೀತಿ ವ್ಯಾಮೋಹದಿಂದ ಅವನು ಮಾಡೋ ತಪ್ಪು ಕೆಲಸಗಳನ್ನು ಕೂಡ ತಪ್ಪು ಅಂತ ಹೇಳದೆ ಮಗನಿಗೆ ಸಪೋರ್ಟ್ ಮಾಡ್ತಾ ಇದ್ರು ಅವರ ತಾಯಿ. ಅವನು ಬಯಸಿದ್ದು ಬಾಯ್ಬಿಟ್ಟು ಹೇಳೋ ಮೊದಲೇ ಅವನ ಕಣ್ಮುಂದೆ ಇರ್ತಿತ್ತು. ದುಡ್ಡಿನ ದುರಹಂಕಾರದಿಂದ ಮೆರೆಯುತ್ತಿದ್ದ ಸಿದ್ಧಾರ್ಥ್ ಚಕ್ರವರ್ತಿ ತುಂಬ ಕೋಪಿಷ್ಠನಾಗಿದ್ದ. ಮನೆಯ ತುಂಬೆಲ್ಲ ಹಾಳು ಕಾಳು. ಹುಡುಗಿಯರೆಂದರೆ ಇವನಿಗೆ ದುಡ್ಡು ಬಿಸಾಕಿದ್ರೆ ಬರುವ ಮೋಜಿನ ವಸ್ತುಗಳಾಗಿದ್ರು. ಅವನು ಬೆಂಗಳೂರಿನ ಪ್ರತಿಷ್ಠಿತ ಕಾಲೇಜ್ ಒಂದರಲ್ಲಿ ಎರಡನೇ ವರ್ಷದ ಎಂ ಬಿ ಎ ವ್ಯಾಸಂಗ ಮಾಡುತ್ತಿದ್ದ. ಅಂದು ಕೂಡ ಎಂದಿನಂತೆ ಕಾಲೇಜಿಗೆ ಬಂದ ಸಿದ್ಧಾರ್ಥ್ ಕ್ಲಾಸ್ ರೂಮ್ಗೆ ಹೋಗದೆ ಅವನ ಫ್ರೆಂಡ್ಸ್ಗಳ ಜೊತೆ ಸೇರ್ಕೊಂಡು ಕಾಂಪೌಂಡ್ ಹತ್ರ ಕುತ್ಕೊಂಡು ಹೋಗೋ ಬರೋ ಹುಡುಗಿರ್ನೆಲ್ಲ ರೇಗಿಸ್ಕೊಂಡು ಕೂತಿದ್ದ. ಅವತ್ತು ಫ್ರೆಷರ್ಸ್ ಡೇ ಆಗಿರೋದ್ರಿಂದ ಇವರಿಗೆಲ್ಲ ಇನ್ನೂ ಹಬ್ಬದಂತಾಗಿತ್ತು. ಹೊಸದಾಗಿ ಬರುವ ಮುಖಗಳನ್ನೆಲ್ಲ ಮತ್ತಷ್ಟು ರೇಗಿಸುತ್ತಾ ಟೈಮ್ ಪಾಸ್ ಮಾಡ್ತಾ ಕೂತಿದ್ರು. ಸಿದ್ಧಾರ್ಥ್ ತನ್ನ ಕಾರಿನ ಡೋರ್ ಓಪನ್ ಮಾಡಿಕೊಂಡು ಸಿಗರೇಟ್ ಸೇದುತ್ತಾ ಕುಳಿತಿದ್ದ. ಅವನ ಕಣ್ಣು ಆಕಸ್ಮಿಕವಾಗಿ ತಿರುಗಿದ್ದು ಕಾಲೇಜ್ ಕಾಂಪೌಂಡ್ ಒಳಗೆ ಬರುತ್ತಿದ್ದ ಅಪ್ಸರೆ ಅಂತ ಹುಡುಗಿಯ ಕಡೆ. ಅವಳೇ ಅಪೇಕ್ಷಾ ಪುರೋಹಿತ್. ಚಂದಿರನಂತೆ ಹೊಳೆಯುವ ಕಾಂತಿಯುತವಾದ ಮುಖ, ನಕ್ಷತ್ರದಂತೆ ಪಟಪಟನೆ ಬಡಿಯುತ್ತಾ ಹೊಳೆಯುತ್ತಿದ್ದ ಅವಳ ಕಣ್ಣುಗಳು, ಸಂಪಿಗೆ ಅಂತಹ ಮೂಗು, ಉದ್ದನೆಯ ಜಡೆ, ಜಡೆಯ ತುಂಬ ಮಲ್ಲಿಗೆ ಹೂವು, ಹೆಚ್ಚು ಮೇಕಪ್ ಇಲ್ಲದೆ ಸಾಧಾರಣ ಲಂಗ ದಾವಣಿ ತೊಟ್ಟಿದ್ದರೂ ಕೂಡ ಸ್ವರ್ಗದಿಂದ ಬಂದ ಅಪ್ಸರೆಯಂತೆ ಕಾಣುತ್ತಿದ್ಲು. ಈಗಿನ ಕಾಲದಲ್ಲೂ ಹುಡುಗಿಯರು ಈ ಥರ ಇರ್ತಾರಾ ಅಂತ ಒಂದು ಕ್ಷಣ ಸಿದ್ಧಾರ್ಥ್ಗೆ ಆಶ್ಚರ್ಯವಾಯಿತು. ಮೈಮರೆತು ಅವಳನ್ನೇ ಸಿದ್ಧಾರ್ಥ. ಅವಳ ಫ್ರೆಂಡ್ಸ್ ಎಲ್ಲ ಸೇರಿ ಅಪೇಕ್ಷಳನ್ನ ಯಾರೋ ಇವಳು ಹಳ್ಳಿಗಮಾರು, ಈಗಿನ ಕಾಲದ ಗೌರಮ್ಮ, ಹೆಂಗೆ ಬಂದಿದ್ದಾಳೆ ನೋಡು ಕಾಲೇಜ್ಗೆ, ಇಂಥ ಕಾಲೇಜ್ಗೆ ಹೇಗೆ ಬರಬೇಕು ಅಂತ ಗೊತ್ತಾಗಿಲ್ವಾ ನಿನಗೆ ಅಂತ ಅವಳನ್ನ ನೋಡಿ ನಕ್ಕರು. ಸಿದ್ಧಾರ್ಥ್ ಫ್ರೆಂಡ್ಸ್ ಗ್ರೂಪಲ್ಲಿ ಇಬ್ಬರು ಹುಡುಗಿಯರು ಕೂಡ ಇದ್ದರು. ಅದರಲ್ಲಿ ಒಬ್ಬಳು ಬಂದು ಅಪೇಕ್ಷಾಳ ಜಡೆಯನ್ನು ಹಿಡಿದು ಎಳೆದಳು. ಅವಳು ಜಡೆಯನ್ನು ಎಳೆದ ತಕ್ಷಣ ನೋವಿನಿಂದ ಅಪೇಕ್ಷಾ ಅಮ್ಮ ಎಂದು ಕೂಗಿದ್ಲು. ಇದನ್ನೆಲ್ಲ ಕಾರಲ್ಲಿ ಕುತ್ಕೊಂಡು ಸ್ಮೋಕ್ ಮಾಡಿಕೊಂಡು ನೋಡ್ತಾ ಸಿದ್ಧಾರ್ಥ್ಗೆ ಅವಳು ಅಮ್ಮ ಎಂದ ಕೂಗಿದ ತಕ್ಷಣ ಅವನಿಗೆ ಏನಾಯಿತು ಅಂತಾನೆ ಗೊತ್ತಿಲ್ಲ. ಸೀದಾ ಎದ್ದು ಬಂದವನೇ ಜಡೆ ಎಳಿತಾ ಇದ್ದ ಅವಳ ಅವನ ಫ್ರೆಂಡ್ ಟೀನಾ ಕಪ್ಪಳಕ್ಕೆ ಪಟಾರ್ ಅಂತ ಬಾರಿಸಿದ್ದ. ಅವನು ಈ ರೀತಿ ವರ್ತನೆ ಕಂಡು ಅವನ ಫ್ರೆಂಡ್ಸ್ ಎಲ್ಲ ಏನಾಗಿದೆ ಅವನಿಗೆ, ಯಾಕೆ ಹಿಂಗೆ ಮಾಡ್ತಾ ಇದ್ದಾನೆ ಅಂತ ಅವನನ್ನೇ ನೋಡ್ತಾ ಇದ್ರು. ತಲೆ ಕೂಡ ಎತ್ತದೆ ತಲೆ ಬಗ್ಗಿಸಿಕೊಂಡು ನಿಂತಿದ್ದ ಅಪೇಕ್ಷಾ ಅವನು ಹೊಡೆದ ಸದ್ದಿಗೆ ಭಯದಿಂದ ಕಣ್ಮುಚ್ಚಿದ್ಲು. ತಲೆ ತಗ್ಗಿಸಿ ಹಾಗೇ ನಿಂತ್ಕೊಂಡವಳನ್ನ ಕಂಡ ಸಿದ್ಧಾರ್ಥ್ ನಿನ್ನ ಹೆಸರೇನು ಅಂತ ಕೇಳಿದ. ತಲೆ ಕೂಡ ಎತ್ತದೆ ಅಪೇಕ್ಷಾ ಅಪೇಕ್ಷಾ ಪುರೋಹಿತ್ ಅಂತ ನಿಧಾನವಾಗಿ ಹೇಳಿದ್ಲು. ಸರಿ, ನೀನು ಕ್ಲಾಸ್ ರೂಮ್ಗೆ ಹೋಗು ಅಂತ ಹೇಳಿ ಅವಳನ್ನೇ ನೋಡ್ತಾ ನಿಂತ್ಕೊಂಡ ಸಿದ್ಧಾರ್ಥು. ಇನ್ನೊಂದು ಮಾತಾಡದೆ ಅವಳು ತಲೆ ಕೂಡ ಎತ್ತದೆ ಸೀದಾ ಕಾಲೇಜೊಳಗಡೆ ನಡೆದಳು. ಅವನ ಫ್ರೆಂಡ್ಸ್ ಎಲ್ಲ, ಲೋ ಸಿದ್ದು, ಏನಾಗಿದೆ ನಿನಗೆ, ಯಾಕೆ ಹೀಗೆ ನಮ್ಮ ಫ್ರೆಂಡ್ಸ್ಗೆ ಹೊಡೆದೆ, ನೋಡು ಅವಳ ಮುಖದ ಮೇಲೆ ಹೇಗೆ ನಿನ್ನ ಬೆರಳಚ್ಚು ಮೂಡಿದೆ ಅಂತ. ಅವಳು ಯಾವಳನ್ನೋ ರೇಗಿಸಿದ್ರೆ ನೀ ಯಾಕೋ ಇವಳಿಗೆ ಹಿಂಗೆ ಹೊಡೆದೆ ಅಂತ ಕೇಳಿದ್ರು. ಅವನು ಕೇಳಿದ ಪ್ರಶ್ನೆಗೆ ಸಿದ್ಧಾರ್ಥ್ ಏನೂ ಉತ್ತರ ಕೊಡಬೇಕು ಅಂತ ಗೊತ್ತಾಗದೆ ಜಡಪಡಿಸು ಲೋ, ಅವಳು ನೋಡೋಕ್ಕೆ ತುಂಬ ಮುಗ್ದೆ ಥರ ಕಾಣಿಸ್ತಾಳೆ, ಪಾಪ ಇಂಥ ಹುಡುಗಿರ್ಗೆ ಇದೆಲ್ಲ ಹೊಸ್ತಾಗಿರುತ್ತೆ, ಪಾಪ ಇಂಥ ಹುಡುಗಿನ ಗೋಳಿಕೊಂಬಾರ್ದು ಅಂತ ಅಷ್ಟೇ ಅಂತ ಹೇಳಿ ಸುಮ್ಮನಾದ. ಆದರೂ ಅವನ ಫ್ರೆಂಡ್ಸೆಲ್ಲ ನನಗೆ ಯಾಕೋ ಡೌಟು ಮಗ, ನೋಡಿದ ತಕ್ಷಣ ಏನಾದರೂ ಪ್ರೀತಿಲಿ ಬಿದ್ಯಾ ಹೇಗೆ ಅಂತ ರೇಗಿಸಿದ್ರು. ಲೋ ಸುಮ್ಮನೆ ಇರೋ, ಈ ಸಿದ್ಧಾರ್ಥ್ ಚಕ್ರವರ್ತಿ ಪ್ರೀತಿಲಿ ಬೀಳೋ ಮಾತೇ ಇಲ್ಲ, ಸುಮ್ಮನೆ ಏನೇನೋ ಅನ್ಕೊಂಬೇಡಿ, ಬನ್ನಿ ಕ್ಲಾಸ್ ರೂಮ್ಗೆ ಹೋಗೋಣ ಅಂತ ಹೇಳಿದ. ಆಗಲೇ ಅವನ ಕೈಯಿಂದ ಒದೆ ತಿಂದು ನಿಂತಿದ್ದ ಟೀನಾ ಸಿದ್ಧಾರ್ಥ್ ಹತ್ರ ಬಂದು ಯಾವಳಿಗೋಸ್ಕರನೋ ನನ್ನ ಮೇಲೆ ಕೈ ಮಾಡಿದೆ ಅಲ್ವಾ ಅಂತ ಮುಖ ತಿರುಗಿಸಿದ್ಲು. ಏಯ್ ಸಾರಿ ಟೀನಾ, ನಾನು ಬೇಕು ಅಂತ ಹೊಡಿಲಿಲ್ಲ, ಹಾಗೆ ಅಕಸ್ಮಾತ್ಗೆ ಹೊಡೆದೆ ಅಷ್ಟೇ, ಬೇಜಾರು ಮಾಡ್ಕೊಂಬೇಡ ಅಂತ ಹೇಳೋಕಿನ ಮಾತು ಮುಗಿಯೋದ್ಕಿಂತ ಮೊದಲೇ ಟೀನಾ ಅಲ್ಲಿಂದ ಹೋಗಿಯಾಗಿತ್ತು. ನಾನು ಯಾಕೆ ಹೀಗೆ ಮಾಡಿದೆ ಅಂತ ಯೋಚನೆ ಮಾಡ್ತಾ ಇದ್ದ ಸಿದ್ಧಾರ್ಥ್ಗೆ ಅವನು ಯಾಕೆ ಹೀಗೆ ಮಾಡ್ತಾ ಅಂತ ಅವನಿಗೆ ಅರ್ಥ ಆಗಲಿಲ್ಲ. ಏನಾಗಿದೆ ನನಗೆ ಅಂತ ತಲೆ ಕೆಡವಿಕೊಂಡು ಒಳಗೆ ಹೋಗೋಕ್ಕೆ ಹೋದ ಸಿದ್ಧಾರ್ಥ್. ಅವನು ಕ್ಲಾಸ್ ರೂಮಿಗೆ ಹೋಗೋಕ್ಕೆ ಹೋಗುವಾಗ ಪಕ್ಕದ ಕ್ಲಾಸ್ ರೂಮಿನ ಮೇಲೆ ಅವನ ಕಣ್ಣು ಹೋಯಿತು. ಅಲ್ಲಿ ಮುದ್ದಾದ ಹುಡುಗಿ ಕುತ್ಕೊಂಡಿದ್ಲು. ಅವಳೇ ಅಪೇಕ್ಷಾ. ಬೇಡ ಅಂದರೂ ಕೂಡ ಅವನ ಕಣ್ಣು ಅವಳನ್ನೇ ತಿರುಗಿ ನೋಡ್ತಾ ಇತ್ತು. ಅವಳು ಮಾತ್ರ ಲೆಕ್ಚರ್ ಮಾಡ್ತಾ ಇದ್ದ ಪಾಠಕ್ಕೆ ಕಣ್ಣನ್ನು ಪಟಪಟನೆ ಬಡಿಯುತ್ತಾ ಗಮನ ಇಟ್ಟು ಕೇಳ್ತಾ ಇದ್ಲು. ಅಲ್ಲಿಂದ ನಗುತ್ತಾ ತನ್ನ ಕ್ಲಾಸ್ ರೂಮ್ಗೆ ಹೋದ ಸಿದ್ಧಾರ್ಥ್. ಸಿದ್ಧಾರ್ಥ್ ದುರಂಕಾರಿ ಆಗಿದ್ರೂ ಕೂಡ ಓದೋದ್ರಲ್ಲಿ ತುಂಬಾ ಮುಂದೆ ಇದ್ದ. ಅವನು ಕ್ಲಾಸ್ ಮುಗಿಸಿಕೊಂಡು ಕ್ಯಾಂಟೀನ್ಗೆ ಕಾಫಿ ಕುಡಿಯೋಕೆ ಅಂತ ಹೋಗ್ತಾ ಇದ್ದ. ಆಗ ಅಪೇಕ್ಷಾ ಕೂಡ ಕ್ಯಾಂಟೀನ್ನಲ್ಲಿ ಕುತ್ಕೊಂಡಿದ್ಲು. ಅಲ್ಲಿ ಅವಳ ಫ್ರೆಂಡ್ಸ್ ಜೊತೆ ಕ್ಯಾಂಟೀನ್ ತಿಂಡಿನ ತಿಂತಾ ಇದ್ದರೆ ಅಪೇಕ್ಷಾ ಮಾತ್ರ ಮನೆಯಿಂದ ಬಾಕ್ಸ್ನಲ್ಲಿ ತಂದಿದ್ದ ತಿಂಡಿ ತಿಂತಾ ಇದ್ಲು. ಅವಳ ಕಡೆ ನಗುತ್ತಾ ನೋಡಿದ್ದ ಸಿದ್ಧಾರ್ಥ್ ಸೀದಾ ಹೋಗಿ ಟೀ ತಗೊಂಡು ಅವರ ಪಕ್ಕದ ಟೇಬಲ್ ಅಲ್ಲಿ ಚೇರ್ ಎಳ್ಕೊಂಡು ಕುತ್ಕೊಂಡ. ಅಪೇಕ್ಷಾ ತಲೆನೂ ಕೂಡ ಎತ್ತದೆ ಹಾಗೆ ತಲೆ ಬಗ್ಗಿಸಿಕೊಂಡೇ ತಿಂಡಿನ ತಿಂತಾ ಇರೋದನ್ನ ನೋಡಿದ ಸಿದ್ಧಾರ್ಥ್ ಮುಖದಲ್ಲಿ ನಗು ಮೂಡಿತ್ತು. ಯಾಕೋ ಸಿದ್ಧಾರ್ಥ್ಗೆ ಪದೇ ಪದೇ ಅವಳನ್ನೇ ನೋಡಬೇಕು ಅನ್ನಿಸ್ತಿತ್ತು. ಏನಾಗಿದೆ ನನಗೆ? ಎತ್ತೆತ್ತ ಹುಡುಗಿರ್ನ ನೋಡಿಲ್ಲ ನಾನು. ಅವರಲ್ಲಿ ಯಾರಲ್ಲೂ ಇಲ್ಲದೆ ಇರೋ ಸ್ಪೆಷಾಲಿಟಿ ಇವಳಲ್ಲೇನಿದೆ? ಯಾಕೋ ಇವಳನ್ನ ಪದೇ ಪದೇ ನೋಡಬೇಕು ಅನಿಸ್ತಿದೆ ನನಗೆ. ನಾನು ಇವತ್ತೇ ಮೊದಲು ಇವಳನ್ನ ನೋಡಿದ್ದು, ಆದರೂ ಕೂಡ ನನಗೆ ಯಾಕೆ ಹೀಗೆ ಆಗ್ತಿದೆ ಅಂತ ಅವಳನ್ನೇ ನೋಡಿಕೊಂಡು ಕುತ್ಕೊಂಡ ಸಿದ್ಧಾರ್ಥ್. ಅಲ್ಲಿಗೆ ಬಂದ ಸಿದ್ಧಾರ್ಥ್ ಫ್ರೆಂಡ್ಸ್, ಲೋ ಮಗ, ನೀನೊಬ್ಬನೇ ಟು ಟೀ ಕುಡಿತಾ ಇದೆಯಲ್ಲ, ಕರೆದಿದ್ರೆ ನಾವೂ ಬರ್ತಾ ಇರಲಿಲ್ವಾ ಅಂತ ಕೇಳಿದರು. ಹಾಗೇನಿಲ್ಲ ಕಣ್ರೋ, ಹಾಗೆ ಟೀ ಕುಡಿಬೇಕು ಅನಿಸಿತ್ತು, ಅದಕ್ಕೆ ಬಂದೆ ಅಂತ ಹೇಳ್ದ ಸಿದ್ಧಾರ್ಥ್. ಅಪೇಕ್ಷಾ ಕಡೆಗೆ ತಿರುಗಿದ ಅವನ ಫ್ರೆಂಡ್, ಓ ಮಗ, ಇದು ಸಮಾಚಾರ, ಇವಾಗ ಗೊತ್ತಾಯಿತು ಬಿಡು ನಮಗೆ. ಅಲ್ಲ ಕಣೋ, ಅವಳು ಕಾಲೇಜಿಗೆ ಬಂದಿರೋದೇ ಇವತ್ತು, ಆದರೆ ನೀನ್ಯಾಕೋ ಅವಳಿಂದನೇ ಸುತ್ತುತ್ತಿದ್ಯಾ? ನಿನ್ನ ರೇಂಜಿಗಲ್ಲ ಕಣೋ ಅವಳು ಅಂತ ಹೇಳಿದರು. ಅದಕ್ಕೆ ಸಿದ್ಧ, ಹಾಗೇನು ಇಲ್ಲ. ಕತೆ ಮುಂದುವರಿಯುವುದು.